ಒಂದನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ A N is equal to seven minus four N ಆದರೆ ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ನಾವೇನ್ ಮಾಡೋಣ, ಮೊದಲ ಎರಡು ಪದಗಳನ್ನ ಕಂಡುಹಿಡಿಯೋಣ. ಸೊ ಮೊದಲ ಎರಡು ಪದಗಳು ಗೊತ್ತಾದ್ರೆ ನಾವು ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿಯಬಹುದು. ಸೊ ಇಲ್ಲಿ ಸಮಾಂತರ ಶ್ರೇಣಿಯ ಎನ್ನನೇ ಪದ A N is equal to seven minus four N ಅಲ್ವಾ? ಸೊ ಇಲ್ಲಿ ಮೊದಲ ಪದ ಎ ಒನ್, ಸೊ ಇಲ್ಲಿ ಎನ್ ಈಕ್ವಲ್ ಟು ಒಂದು ಆದಾಗ, ಎನ್ ಈಕ್ವಲ್ ಟು ಒಂದು ಆದಾಗ A one is equal to ಏನಾಗುತ್ತೆ, seven minus four into one. So seven minus four, so seven minus four ಏನಾಗುತ್ತೆ, ಈಕ್ವಲ್ ಟು ತ್ರೀ ಆಗತ್ತೆ. ಸೊ ಎನ್ ಈಕ್ವಲ್ ಟು ಎರಡು ಆದಾಗ ಎ ಟು ಏನಾಗುತ್ತೆ ಹೇಳಿ, seven minus four into two, seven minus ನಾಲ್ಕೆರಡ್ಲೆ ಎಂಟು is equal to ಏನಾಗತ್ತೆ, ಮೈನಸ್ ಒನ್ ಆಗತ್ತೆ. ಸೊ ಈಗ ಸಾಮಾನ್ಯ ವ್ಯತ್ಯಾಸವನ್ನ ಲೆಕ್ಕ ಹಾಕ್ಬೇಕು. ಸೊ ಸಾಮಾನ್ಯ ವ್ಯತ್ಯಾಸ ಕಂಡು ಹಿಡಿಯಲು ಏನ್ ಮಾಡ್ತೇವೆ ಹೇಳಿ, ಎರಡನೆಯ ಪದದಿಂದ ಮೊದಲನೇ ಪದವನ್ನ ಕಳೀತೇವೆ. So D is equal to A two minus A one. So ಏನಾಗತ್ತೆ ಹೇಳಿ, minus one minus three. A two ಏನ್ ಹೇಳಿ, minus one. So minus A one ಏನ್ ಹೇಳಿ, ತ್ರೀ. ಸೊ ಇದೇನಾಗತ್ತೆ, ಮೈನಸ್ ಫೋರ್ ಆಗತ್ತೆ. ಸೊ ಹಾಗಾಗಿ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಏನಾಯ್ತು, ಮೈನಸ್ ಫೋರ್ ಆಗತ್ತೆ.